ಪಾತ್ರ ಕಾಣಿಸ್ಕೊಂಡ್ ಸಿನಿಮಾ ಬರೀ ಟ್ರೈಲರ್ ಅಲ್ಲೇ ತುಂಬಾ ಸದ್ದು ಮಾಡಿತ್ತು, ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಇವಾಗ ಫ್ಯಾನ್ ಶೋ ಒಂದಿತ್ತು ಕೆ ಆರ್ ಪುರಮಲ್ಲಿ, ಅದು ಕ್ಲೈಮ್ಯಾಕ್ಸ್ ಶಾಟ್ ಮಾಡೋ ನೋಡ್ಕೊಂಡ್ ಬಂದೆ. ಅದ್ರದ್ದು ಎಂಟ್ರಿ ನೋಡ್ಬೇಕಂದ್ರೆ ತುಂಬಾ ಆಸೆ ಪಡ್ತಾ ಇದೀನಿ. ವಿಭಿನ್ನವಾಗಿರುತ್ತೆ ನಂಗೆ ನಿಜವಾಗ್ಲೂ ಅದು ನನಗೊಂದು 100% ಶೂರ್ ಇದೆ. ಅಭಿಮಾನಿಗೆ ಏನ್ ಬೇಕೋ, ಸೆಲೆಬ್ರಿಟೀಸ್ಗೆ ಏನ್ ಬೇಕೋ ಒಂದು ವಿಜುವಲ್ ಟ್ರೀಟ್ ಅದೆಲ್ಲ ಇದೆ ಸಿನಿಮಾದಲ್ಲಿ. ಸಾಂಗ್ಸ್ ಎಲ್ಲ ಹಿಟ್ ಆಗಿದೆ. ತುಂಬಾ ವೇಟ್ ಮಾಡ್ತಾ ಇದೀನಿ ಸಿನಿಮಾ ನೋಡೋಕೆ.
ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಜಾತಿ ಬಗ್ಗೆ ಕೆಲವೊಂದು ಸೆಂಟೆನ್ಸ್ ಗಳನ್ನ ಹೇಳ್ತಾರೆ, ಅದು ತುಂಬಾ ಹಾರ್ಟಿ ಟಚ್ ಆಗೋ ತರ ಇರುತ್ತೆ. ಅಭಿಮಾನಿಗಳು ನೀವು ಫ್ಯಾನ್ಸ್ ಬೆಳಗ್ಗೆ ರಾತ್ರಿ 12 ಗಂಟೆ ಅದನ್ನೇ ಹೇಳ್ತಿದ್ದಾರೆ. ನಿಮ್ಗೆ ಹೇಗೆ ಅನ್ನಿಸ್ತು ಆ ಡೈಲಾಗ್?
ಅದೇ ಇವಾಗ ಅದ್ಯಾವುದೋ ಒಂದು ಟ್ರೈಲರ್ ಅಲ್ಲಿ ಯಾವ ವಿಚಾರಕ್ಕೂ ಯಾವುದಕ್ಕೂ ಒಂದು ಇಶ್ಯೂ ಮಾಡಿದ್ರು, ದೊಡ್ಡ ಮಟ್ಟಕ್ಕೆ ತಗೊಂಡೋದ್ರು, ಅದೇನೋ ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಅಂತ. ಅದಕ್ಕೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಒಂದು ಟ್ರೈಲರ್ ನೋಡಿದಾಗ ಇಲ್ಲ ಒಂದು ಟೀಸರ್ ನೋಡಿದಾಗ ನಮ್ಗಳನ್ನ ಜಡ್ಜ್ ಮಾಡೋದಲ್ಲ, ಇಡೀ ಸಿನಿಮಾ ಕೂತ್ಕೊಂಡು ನೋಡಿದಾಗ ಆ ಒಂದು ಲೈನು ಎಲ್ಲಿ ಟಚ್ ಆಗಿದೆ ಅಂತ ಅವಾಗ ಜನಕ್ಕೆ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಎಲ್ಲೋ ಒಂದ್ ಕಡೆ ಜಡ್ಜ್ ಮಾಡ್ಬಿಟ್ಟು ಇದು ತಪ್ಪು ಇದು ಸರಿ ಅಂತ ಹೇಳೋದು ಅದು ತುಂಬಾ ತಪ್ಪಾಗುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಎಲ್ಲಾ ಶಾಟ್ಗಳು ಕಣ್ಣಲ್ಲಿ ನೀರ್ ಹಾಕುತ್ತೆ. ಆ ಒಂದು ಕಂಟೆಂಟ್ ಇದೆಯಲ್ಲ ಬೇರೆ ಲೆವೆಲ್ ಅಲ್ಲೇ ಇದೆ.
ಸರ್, ಅದೇ ರೀತಿ darshan ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮ ಮನೆಗೆ ಬರ್ಬೇಕಾದ್ರೆ, ನಮ್ಮ ಊರಲ್ಲಿ ನಾವು ಬರ್ಬೇಕಾದ್ರೆ ಬೇರೆ ಯಾರ್ದೋ ಪರ್ಮಿಷನ್ ತಗೊಬೇಕಾ ಅಂತ. ಸೊ ಅದು ತುಂಬಾ ಕಾಂಟ್ರವರ್ಸಿ ಆಗಿತ್ತು. ನಿಮ್ಮ ಅಭಿಪ್ರಾಯ ಏನು?
ಇನ್ನೊಂದ್ಸರಿ ಹೇಳಿ ಸರ್ ಪ್ರಶ್ನೆ.
ಸರ್, ನಮ್ಮ ಮನೆಗೆ ಬರ್ಬೇಕಂದ್ರೆ ನಮ್ಮ ಊರಲ್ಲಿ ನಮ್ಮ ಸಿನಿಮಾ ರಿಲೀಸ್ ಮಾಡೋಕೆ ಯಾರಿಗೇನ್ ಭಯ ಪಡ್ಬೇಕು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ.
ಇವಾಗ ಎಲ್ಲಿ ಸರ್ ರಿಲೀಸ್ ಆಗಿರೋದು ಸಿನಿಮಾ? ಜನ ಇದ್ದಾರಾ ಸರ್? ಹೌಸ್ಫುಲ್ ಆಗಿದ್ಯಾ? ಅದೊಂದೇ ಉತ್ತರ, ಬೇರೆ ಏನು ಬೇಕಾಗಿಲ್ಲ. ಇಲ್ಲಿ ಯಾರಿಗೂ ಕೇಳ್ಕೊಂಡು ಪರ್ಮಿಷನ್ ಕೊಟ್ಬಿಟ್ಟು ಇನ್ವಿಟೇಷನ್ ಕೊಟ್ಬಿಟ್ಟು ಬಾ ಅಂತ ಹೇಳೋದು ಬೇಕಾಗಿಲ್ಲ. ಅವ್ರ ಸಿನಿಮಾ ಇದು, ಅವ್ರ ನೆಚ್ಚಿನ ಪ್ರೀತಿ ಹೀರೋ, ಅವ್ರ ಸೆಲೆಬ್ರಿಟಿ ಇದು, ಅವ್ರು ಬಂದೇ ಬರ್ತಾರೆ ಸರ್. ಯಾರು ಬೇಕಾಗಿಲ್ಲ ಇನ್ವಿಟೇಷನ್ ಕೊಟ್ಬಿಟ್ಟು ಕರ್ಸಕ್ಕೆ.
ಟೋಟಲ್ 900 ಥಿಯೇಟರ್ಗಳಲ್ಲಿ ಆಲ್ರೆಡಿ ಬುಕಿಂಗ್ ಕಂಪ್ಲೀಟ್ ಆಗಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೊಸ ಹೀರೋ ಅಲ್ಲ ಸರ್, 25 ವರ್ಷದಿಂದ ಕಟ್ಟಿರೋ ನೆಲೆ ಇದು, ಇದ್ದೇ ಇರ್ತಾರೆ. ಇನ್ನ ಒಂದು 10 ಶೋ ಬಿಟ್ರೆ, ಇನ್ನ 200 ಶೋ ಬಿಟ್ರೆ, ಇನ್ನ 500 ಶೋ ಬಿಟ್ರೆ ಹೌಸ್ಫುಲ್ ಆಗಿರ್ತಾರೆ ನಿಜವಾಗ್ಲೂ. ಅದು
ಸೆಲೆಬ್ರಿಟಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೆಲೆಬ್ರಿಟೀಸ್ ಏನಿಲ್ಲ ಸರ್, ಇದೇ ಜೋಶು ಇದೇ ಕ್ರೇಜು. ಪ್ರತಿ ಸಿನಿಮಾ ಬಂದಾಗ್ಲೂ ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರೆ. ಹಾಲಿನ ಅಭಿಷೇಕ, ಆರಾಗೆ ಕಟೌಟ್ ಹಾಕೋದು, ಕಟೌಟ್ ಹಾಕ್ಸೋದು, ಮರಿ ಹೊಡಿಯೋದು, ಬಿರಿಯಾನಿ ಹಾಕ್ಸೋದು ಅವ್ರ ಹೆಸರಲ್ಲಿ ಎಲ್ಲ ಮನ್ಸಾರೆ ಮಾಡ್ತಾ ಇದಾರೆ. ಯಾರೇ ದುಡ್ಡು ಕೊಟ್ಟು ಮಾಡಿಸ್ತಾ ಇಲ್ಲ, ಅದು ಮನ್ಸಾರೆ ಮಾಡ್ತಿರೋದು. ಅದು ತುಂಬಾ ಖುಷಿ ಇದೆ. Thank you, thank you sir, thank you.